POWER KANNADA ನ್ಯೂಸ್ಗೆ ಸ್ವಾಗತ. ಪಾವಗಡ ದಲಿತರ ಮೂಲಭೂತ ಸಮಸ್ಯೆಗಳಿಗೆ ಸ್ಪಂದಿಸಿ ದಲಿತ ಮುಖಂಡರ ಆಗ್ರಹ. ಪಾವಗಡ ತಾಲೂಕಿನ ವ್ಯಾಪ್ತಿಯಲ್ಲಿ ದಲಿತರ ಮೂಲಭೂತ ಸಮಸ್ಯೆಗಳ ಬಗ್ಗೆ ಸಂಬಂಧಪಟ್ಟ ಅಧಿಕಾರಿಗಳು ಸ್ಪಂದಿಸಬೇಕು ಎಂದು ದಲಿತ ಮುಖಂಡರು ಆಗ್ರಹಿಸಿದ್ದಾರೆ. ಮುಂದಿನ ದಿನಗಳಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಮತ್ತು ಬಾಬು ಜಗಜೀವನ್ ರಾಮ್ ಕ್ರಿಯಾ ಸಮಿತಿ ಎಂದು ಪಾವಗಡ ತಾಲೂಕಿನಲ್ಲಿ ರಚನೆ ಮಾಡಿಕೊಂಡು ಮುಂಬರುವ ದಿನಗಳಲ್ಲಿ ಸಂಘಟನೆಯನ್ನ ಬಲಪಡಿಸಬೇಕು ಎಂದು ಇವರು ತಿಳಿಸಿದ್ದಾರೆ. ದಲಿತ ಸ್ಮಶಾನ ಭೂಮಿ, ಎಂಜಿಎನ್ಆರ್ಇಜಿ ಕೆಲಸ, ಇನ್ನಿತರೆ ಸರ್ಕಾರಿ ಕೆಲಸಗಳು ವಿಳಂಬವಾಗುತ್ತಿರುವ ಬಗ್ಗೆ ತೀವ್ರ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಈ ಸಂದರ್ಭದಲ್ಲಿ ಅಧ್ಯಕ್ಷರಾದ ಡಿಜಿಎಸ್ ನಾರಾಯಣಪ್ಪ, ಗೌರವಾಧ್ಯಕ್ಷರಾದ ಸುಬ್ಬರಾಜು ಮದ್ಲೇಟಪ್ಪ, ಟಿಎನ್ಪೇಟೆ ರಮೇಶ್ ರಾಮಪ್ಪ, ಕಂಪ್ಯೂಟರ್ ನಾಗರಾಜು, ಸಿಕೆಪುರ ಹನುಮಂತರಾಯಪ್ಪ, ರಾಮಪ್ಪ ನಾಗರಾಜು, ರಫ್ಟಿ ಮೆಂಬರ್ ನಾಗರಾಜು, ಪ್ರೆಸ್ ನರಸಿಂಹಪ್ಪ ನಲಿಗಾನಹಳ್ಳಿ, ಮೈಲಾರಿ ನರಸಿಂಹಪ್ಪ, ಇನ್ನೂ ಹಲವು ಸದಸ್ಯರು ಸೇರಿ ಯಶಸ್ವಿಗೊಳಿಸಿದ್ದಾರೆ.
ಜೈ ಭೀಮ್. ಇವತ್ತು ಪಾವಗಡ ತಾಲೂಕಿನಲ್ಲಿ ಹಲವಾರು ಸಂಘಟನೆಗಳು ಕಾರ್ಯಗತ ಆಗ್ತಾ ಇದ್ದಾವೆ. ಆದರೆ ಯಾವುದೇ ಒಂದು ಇಲ್ಲಿ ದಲಿತರ ಸಮಸ್ಯೆಗಳನ್ನ ಆದಷ್ಟು ಸ್ಪಂದಿಸೋ ರೀತಿಯಲ್ಲಿ ಎಲ್ಲಿನೂ ನಮಗೆ ಕಾಣಿಸ್ತಾ ಇಲ್ಲ. ಉದಾಹರಣೆಗೆ ಸ್ಮಶಾನ ಆಗಿರ್ಬೋದು, ಎನ್ ಆರ್ ಇ ಜಿ ಕೆಲಸ ಆಗಿರ್ಬೋದು, ಅಥವಾ ಅಧಿಕಾರಿಗಳ ಮಟ್ಟದಲ್ಲಿ ಕೆಲಸ ಆಗಿರ್ಬೋದು, ತುಂಬ ಕುಂಠಿತ ಆಗ್ತಾ ಇದೆ. ದಿನ ಅಲಿಯೋದೇ ಒಂದು ಕೆಲಸ ಆಗ್ತಾ ಇರೋದ್ರಿಂದನ ನಾವು ಹಲವಾರು ನಮ್ಮ ಎಲ್ಲ ಮುಖಂಡರು ಸೇರಿಕೊಂಡು ಕೆಲವರು ಪ್ರಾಮಾಣಿಕತೆಯಿಂದ ಕೆಲಸ ಮಾಡೋ ಅಂಥ ವ್ಯಕ್ತಿಗಳನ್ನ ಇವತ್ತು ಈ ಸಭೆಗೆ ನಾವು ಕರೆದಿದ್ದೀವಿ. ಆ ಸಭೆಯಲ್ಲಿ ನಾಲ್ಕು ಹೋಬಳಿಯಿಂದನೂ ಸಹ ಎಲ್ಲರೂ ಭಾಗವಹಿಸಿದ್ದಾರೆ. ಇದಕ್ಕೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಹಾಗೂ ಜಗಜೀವನ್ ರಾಮ್ ಕ್ರಿಯಾ ಸಮಿತಿಯನ್ನು ಒಂದು ಸಮಿತಿಯನ್ನು ರಚನೆ ಮಾಡಿ ಇದನ್ನು ಒಂದು ನೋಂದಣಿ ಮಾಡಿಕೊಂಡು ಇನ್ನು ಮುಂದೆ ಬರೋ ಅಂಥ ಹಲವಾರು ಸಮಸ್ಯೆಗಳು ಏನೇ ಇದ್ರೂ ತಾಲೂಕು ಮಟ್ಟದಲ್ಲಿ ಕೈಗೆತ್ಕೊಂಡು ಅದನ್ನು ಬಗೆಹರಿಸೋ ರೀತಿಯಲ್ಲಿ ಎಲ್ಲರೂ ಮುಂದಾಗೋಣ ಅಂತ ಹೇಳ್ಬಿಟ್ಟು ಇವತ್ತು ಒಂದು ತೀರ್ಮಾನವನ್ನು, ಅಂತಿಮ ತೀರ್ಮಾನವನ್ನು ತಗೊಂಡಿದ್ದೀವಿ. ಅದೇ ರೀತಿಯಲ್ಲಿ ಎಲ್ಲರೂ ಸಹ ಮುಂದುವರಿಸ್ಕೊಂಡು ನಾವು ಹೋಗೋದಕ್ಕೆ ಈ ಒಂದು ಸಭೆ ಯಶಸ್ವಿ ಆಗಿದೆ ಅನ್ನೋದಕ್ಕೆ ಇದೊಂದು ಸಾಕ್ಷಿ.
ಬಂಧುಗಳೇ, ಈ ಪಾವಗಡ ತಾಲೂಕಲ್ಲಿ ಕಳೆದ ಮೂರು ವರ್ಷಗಳಿಂದ ನಾವು ಎಲ್ಲ ದಲಿತ ಸಂಘಟನೆಗಳ ಒಕ್ಕೂಟ ಥರ ಮಾಡಿ ಆ ನಮ್ಮ ಸ್ನೇಹಿತರೆಲ್ಲ ಅದರಲ್ಲಿ ಎಲ್ಲ ಬಿಡಿ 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 ಆಗಿಬಿಟ್ಟು ನಮ್ಮಲ್ಲಿ ಹೊಂದಾಣಿಕೆ ಇಲ್ಲದೆ ಮತ್ತೆ ಅವರು ಒಡೆದ ಒಡೆಯುವುದಂತಾಯಿತು. ಅಂಥ ವಾತಾವರಣ ನಿರ್ಮಾಣ ಆದಾಗ ಮತ್ತೆ ಹಲವಾರು ಸ್ನೇಹಿತರು ಸೇರಿಕೊಂಡು ಏನಾದರೂ ಮಾಡಿ ನಮ್ಮ ತಾಲೂಕಲ್ಲಿ ನಮ್ಮ ಸ ದಲಿತ ಸಂಘಟನೆ ಸಂಘಟನೆಗಳನ್ನು ಒಗ್ಗೂಡಿಸ್ಬೇಕು, ಮುಂದುವರಿಸ್ಬೇಕು, ಉಳಿಸ್ಬೇಕು, ಬೆಳೆಸ್ಬೇಕು ಅಂತ ಹೇಳಿ ಭಾಳ ಶ್ರಮ ಹಾಕಿ ಕಳೆದ ಒಂದು ಹದಿನೈದು ವರ್ಷ ದಿನಗಳಿಂದ ನಾವೆಲ್ಲ ಚರ್ಚೆ ಮಾಡಿ ಸಮಾನ ಮನಸ್ಸಿನ ಸಮಿತಿ ಅಂತ ಹೇಳ್ಬಿಟ್ಟು ಒಂದು ಸಮಾಲೋಚನೆ ಸಭೆ ಕರೆದ್ವಿ. ಈ ಹಿಂದೆ ಇದ್ದಂಥ ಆ, ದಲಿತ ಸಂಘಟನೆ ಒಕ್ಕೂಟ ತೆಗೆದಾಬಿಟ್ಟು ಮತ್ತು ನಾವೆಲ್ಲ ಹೊಸದಾಗಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಮತ್ತು ಬಾಬು ಜಗಜೀವನ್ ರಾಮ್ ಜಂಟಿ ಕ್ರಿಯಾ ಸಮಿತಿ ಅಂತ ರಚನೆ ಮಾಡ್ಕೊಂಡು ಈಗಾಗಲೇ ತಾಲೂಕು ಸಮಿತಿಯನ್ನ ಮತ್ತೆ ನಾಲ್ಕು ಹೋಬಳಿ ಸಮಿತಿಗಳನ್ನ ಮತ್ತು ಟೌನಲ್ಲಿ ಒಂದು ಸಮಿತಿ ಮಾಡಿಕೊಂಡು ಸುಮಾರು ಐವತ್ತರಿಂದ ಎಪ್ಪತ್ತು ಜನ ಯುವಕರನ್ನು ಸೇರಿಸ್ಕೊಂಡು ಸೇರಿಸ್ಕೊಂಡು ಈ ಒಂದು ಸಮಿತಿಯನ್ನು ಮಾಡಿ ಒಂದು ಸಂಘಟನೆ ಮಾಡ್ಕೊಂಡು ಮುಂದಿನ ದಿನಗಳಲ್ಲಿ ಯಾವುದೇ ದಲಿತ ಸಮಸ್ಯೆಗಳಿಗೂ ಕೂಡ ಸವಾಲು ಸ್ವೀಕರಿಸಿ ನಾವು ಎದುರಿಸಬೇಕು, ಯಾವುದೇ ರಾಜಕಾರಣಿಯನ್ನ ಹೋಗಿ ನಾವು ಬೇಡಬಾರ್ದು ಅಂತೇಳಿ ನಾವೆಲ್ಲ ಒಗ್ಗಟ್ಟಾಗಿ ನಮ್ಮ ಸಮಸ್ಯೆಗಳನ್ನ ನಾವೇ ಇತ್ಯರ್ಥ ಮಾಡ್ಕೋಬೇಕು ಅಂತೇಳಿ ನಾವೆಲ್ಲ ಸರ್ವಾನುಮತದಿಂದ ಪ್ರತಿ ವಾರಕ್ಕೊಮ್ಮೆ, ಪ್ರತಿ ಹದಿನೈದು ದಿವಸಕ್ಕೊಮ್ಮೆ ನಾವೆಲ್ಲ ಸೇರ್ಕೊಂಡು ಏನೇ ಸಮಸ್ಯೆ ಇದ್ರು ಇಲಾಖೆಯ ಸಮಸ್ಯೆಗಳನ್ನ ಬಗೆಹರಿಸ್ಕೋಬೇಕು ಹೊರತು ನಾವು ಯಾರ ಹತ್ರ ಕೂಡ ನಾವು ಗುಲಾಮರ ಬಾಳಬಾರ್ದು ಅಂತೇಳಿ ನಾವು ಸ್ವಾಭಿಮಾನ ಬದುಕಬೇಕಂತೇಳಿ ತೀರ್ಮಾನ ಮಾಡಿಕೊಂಡು ಇವತ್ತು ನಾವೆಲ್ಲ ಒಂದು ಸರ್ವಾನುಮತ ತೀರ್ಮಾನಕೊಂಡು ಮುಂದಿನ ದಿನಗಳಲ್ಲಿ ನಾವು ಇದೇ ರೀತಿ ಒಗ್ಗಟ್ಟಾಗಿ ಇರಲೇಬೇಕು, ನಾವು ನಿರಂತರವಾಗಿ ಒಗ್ಗಟ್ಟನ್ನು ಮುಂದುವರಿಸ್ತಾ ಸಂಘಟನೆ ಬೆಳೆಸ್ಬೇಕಂತೇಳಿ ತೀರ್ಮಾನ ಮಾಡಿ.